ಬಿ ಜೆ ಅವರು ಜನರ ದಿಕ್ಕನ್ನು ತಪ್ಪಿಸ್ತಾ ಇದ್ದಾರೆ ಹೀಗೆ ಹೇಳಿದವರು ಯಾರು ಅಂತೀರಾ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ ನೋಡೋಣ ಚುನಾವಣೆ ಬಂತು ಅಂದರೆ ಟಿಪ್ಪು ಸುಲ್ತಾನ್ ಹೆಸರನ್ನು ಪ್ರಸ್ತಾಪ ಮಾಡುವಂಥದ್ದು ತಪ್ಪು ಬಿ ಜೆ ಪಿಯವರು ಅವರು ಜನರ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಟಿಪ್ಪು ಸುಲ್ತಾನ್ ದೇಶಕ್ಕಾಗಿ ಹೋರಾಟವನ್ನು ಮಾಡಿದ್ದಾರೆ ಅನ್ನುವಂಥದ್ದು ಆಮ್ ಆದ್ಮಿ ಪಾರ್ಟಿಯ ಮುಖಂಡ ನಂದಿ ಭಾಷಾ ಅವರು ಈ ರೀತಿಯಾದಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಇನ್ನು ಚಿಕ್ಕಬಳ್ಳಾಪುರದಲ್ಲಿ ಬಿ ಜೆ ಪಿಯ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಮುಖಂಡರಾದ ನಂದಿ ಭಾಷಾ ಅವರು ಸ್ಥಳೀಯವಾಗಿ ಸುಧಾಕರ್ ಪಕ್ಷ ಸಂಘಟನೆಗೆ ಮುಂದಾಗ್ತಾ ಇಲ್ಲ ಅನ್ನುವಂಥ ಆರೋಪ ಇನ್ನು ಮಾಜಿ ಸಚಿವ ಸುಧಾಕರ್ ಕ್ಷೇತ್ರದ ಜನರನ್ನ ಕಡೆಗಣಿಸ್ತಾ ಇದ್ದಾರೆ ಈ ಬಾರಿ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಗೆಲುವು ಅನ್ನುವಂಥದ್ದು ಅದು ಕಷ್ಟ ಸಾಧ್ಯ ಕೇಂದ್ರದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರುತ್ತೆ ಆದರೆ ರಾಜ್ಯದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರುವಂಥದ್ದು ಬಹಳನೇ ಕಷ್ಟ ಅನ್ನುವಂಥ ಮಾತುಗಳನ್ನು ಕೂಡ ಹೇಳಿದ್ದಾರೆ ಆಮ್ ಆದ್ಮಿ ಪಕ್ಷದ ಮುಖಂಡರಾದಂಥ ನಂದಿ ಬಾಷಾ ಅವರು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು ನೋಡ್ರಿ ಈಗ ನಾನು ಈಗಲೇ ಒಂದು ವಿಯಲ್ಲಿ ಒಂದು ಇದು ನೋಡಿದೆ ಏನು ಅಂದರೆ ಈ ರಾಮೇಶ್ವರಂ ಕುಕ್ಕರ್ ಬ್ಲಾಸ್ಟ್ ಆಗಿದೆಯಲ್ಲ ಕಫೆ ಬ್ಲಾಸ್ಟಲ್ಲಿ ಇಬ್ಬರು ಶಂಕಿತರಿಗೆ ಅರೆಸ್ಟ್ ಮಾಡಿದ್ದಾರೆ ಅರೆಸ್ಟ್ ಮಾಡಿರೋದ್ರಿಂದ ಬಿ ಜೆ ಪಿ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಏನೇ ಅಂದರೆ ನಿಮ್ಮ ಬ್ರದರ್ಸು ಇವರು ಒಂಥರ ಟ್ಯಾಕಲ್ ಮಾಡಿದ್ದಾರೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಒಂಥರ ಟ್ಯಾಕಲ್ ಮಾಡಿದ್ದಾರೆ ಅದರಲ್ಲಿ ವಿಶೇಷವಾಗಿ ಟಿಪ್ಪು ಸುಲ್ತಾನ್ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ ನಾನೊಂದು ಮಾತು ಹೇಳ್ತೀನಿ ಟಿಪ್ಪು ಸುಲ್ತಾನ್ ಯಾಕೆ ಬಂದರು ಈಗ ಚುನಾವಣೆಯಲ್ಲಿ ಟಿಪ್ಪು ಸುಲ್ತಾನ್ಗೂ ಚುನಾವಣೆಗೆ ಏನು ಸಂಬಂಧ ಯಾಕೆ ಪದೇ ಪದೇ ಟಿಪ್ಪು ಸುಲ್ತಾನ್ಗೆ ಹೇಳ್ತಾ ತರ್ತಾರೆ ಇವರು ಟಿಪ್ಪು ಸುಲ್ತಾನ್ ಒಬ್ಬ ರಾಜ ಈ ನಾಡಿಗಾಗಿ ಈ ದೇಶಕ್ಕಾಗಿ ತನ್ನ ಮಕ್ಕಳನ್ನು ಅಡೆಯಿಟ್ಟು ಈ ನಾಡಿನ ಒಂದು ಇಂಚು ಭೂಮಿ ಬಿಟ್ಕೊಡ್ಬಾರ್ದು ಅಂತ ಓಡಾಡಂತ ಒಂದು ಮಹಾನ್ ವೀರ ಅಂಥವನ ಬಗ್ಗೆ ಚುನಾವಣೆ ಬಂದಾಗ ಪದೇ ಪದೇ ಟಿಪ್ಪು ಸುಲ್ತಾನ್ ಹೆಸರು ಪಾಕಿಸ್ತಾನ್ ಹೆಸರು ಹೇಳೋದು ಬೇರೆ ಬೇರೆ ಹೆಸ್ರು ಹೇಳೋದು ಇದು ಸಮಂಜಸ ಅಲ್ಲ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಏನಾಗಿದೆ ಅಂದರೆ ಈಗ ಪ್ರಪ ಪ್ರಬಲವಾಗಿ ರಕ್ಷಾ ರಾಮಯ್ಯರು ಬಂದಿರೋದ್ರಿಂದ ಇಲ್ಲಿ ಸ್ವಲ್ಪ ಬಹಳ ಟಫ್ ಇದೆ ಯಾಕಂದ್ರೆ ಹೇಳ್ಕೊ ಅಷ್ಟು ಈಸಿ ಇಲ್ಲ ಹೇಳ್ದೋಗೋದು ಗೆಲ್ತೀವಿ ಅಂತ ಹೇಳ್ಬಿಟ್ಟು ಆದರೆ ಏನಿದೆ ನಾವು ಈಗ ಸಾಮಾನ್ಯವಾಗಿ ಓಡಾಡಿ ನೋಡೋದ್ರ ಪ್ರಕಾರ ಪ್ರಕಾರ ಏನಿದೆ ಅಂದರೆ ಓಟು ಯಾರು ಗೆದ್ರು ಹತ್ತರಿಂದ ಇಪ್ಪತ್ತು ಸಾವಿರ ಲೀಡ್ ಇರ್ಬೋದು ಅದನ್ನು ಬಿಟ್ಟು ನಾನು ಗೆದ್ದುಬಿಡ್ತೀನಿ ನಾನು ಅವರು ನಾನು ಇವರು ನಾನು ಮಾಜಿ ಸಚಿವನಾಗಿದ್ದಾರೆ ನನಗೆ ನೋಡಿ ಓಟ್ ಹಾಕ್ತಾರೆ ಅಂತ ಸುಧಾಕರ್ ಅವ್ರು ತಿಳ್ಕೊಳ್ಳೋದು ತಪ್ಪು ನಾನು ಎಲ್ಲ ಕೊಡುಗೆಗಳು ಕೊಟ್ಟಿದ್ದೀನಿ ಈ ಕ್ಷೇತ್ರದಲ್ಲಿ ಓಡಾಡಿದ್ದೀನಿ ಅಂತ ಹೇಳ್ಬಿಟ್ಟು ರಕ್ಷಾರಾಮಯ್ಯರು ಹೇಳೋದು ತಪ್ಪು ಯಾರೂ ಅಷ್ಟೇ ತಾನು ಮಾಡಿರೋ ಕೆಲಸ ನೋಡಿ ಮತ ಕೇಳ್ಬೇಕು ಮಾನ್ಯ ಸುಧಾಕರ್ ಅವ್ರಿಗೂ ಒಂದು ಮಾತಾಡೋಕೆ ಇಷ್ಟಪಡ್ತೇನೆ ತಾವು ಎಲ್ಲರಿಗೂ ಒಗ್ಗೂಡಿಸ್ಕೊಂಡು ಹೋಗಬೇಕು ತಾವು ಯಾರು ತಮಗಾಗಿ ದುಡ್ದಿರ್ತಾರೆ ಅವರನ್ನು ಬಿಟ್ಟು ಬೇರೆಯವ್ರನ್ನೆಲ್ಲ ನೀವು ಇದು ಮಾಡ್ತೀರಾ ದುಡ್ದಿರೋರಿಗೆ ನೀವು ಎಲ್ಲ ಒಂದು ಕಡೆ ಕಳಗಣಿಸ್ತೀರಾ ಅನ್ನೋ ಒಂದು ನಿಮ್ಮ ಮೇಲೆ ತಪ್ಪು ಅಭಿಪ್ರಾಯ ಇದೆ ಅದನ್ನು ಈಗಲಾದರೂ ಸರಿಪಡಿಸ್ಕೊತೀರಾ ಅಂತೇಳ್ಬಿಟ್ಟು ನನ್ನ ಒಂದು ಅನಿಸಿಕೆ